ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ BDCC ಬ್ಯಾಂಕ್ನ ಸಭಾಂಗಣದಲ್ಲಿ BDCC ಬ್ಯಾಂಕ್ನ ನಿರ್ದೇಶಕ HN. Ashok ರವರು ಸುದ್ದಿಗೋಷ್ಠಿಯನ್ನು ನಡೆಸಿ ಕುದೂರಿನ BDCC ಬ್ಯಾಂಕ್ನಲ್ಲಿ ಅಡವಿಟ್ಟಿರುವ ಚಿನ್ನಾಭರಣಗಳು ಅಸಲಿಯೋ ನಕಲಿಯೋ ಪರೀಕ್ಷೆ ಮಾಡಿ ತನಿಖೆ ಮಾಡಲು ಜಿಲ್ಲಾ ಬ್ಯಾಂಕ್ಗೆ ಮನವಿ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬ್ಯಾಂಕ್ ನಿರ್ದೇಶಕ MK Dhananjaya, ಬಮೂಲ್ನ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ, ಮುನರಾಜುರವರುಗಳು ಹಾಜರಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ದೃಶ್ಯ ಮಾಧ್ಯಮ ಹಾಗೂ ಪೇಪರ್ ಮಾಧ್ಯಮ ಸ್ನೇಹಿತರುಗಳನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಮಾಧ್ಯಮ ಸ್ನೇಹಿತರೆ, ಇವತ್ತು ತಮ್ಮನ್ನು ಕರೆದಿರೋ ಉದ್ದೇಶವಾದರೂ ಇಷ್ಟೇ. ಮಾಗಡಿ ತಾಲೂಕು ಕುದೂರು ಹೋಬಳಿಯಲ್ಲಿರ್ತಕ್ಕಂಥ ಜಿಲ್ಲಾ ಬ್ಯಾಂಕಿನ ಶಾಖೆ BDCC ಬ್ಯಾಂಕಿನ ಶಾಖೆಯಲ್ಲಿ ಚಿನ್ನ ಪರೀಕ್ಷೆ ಮಾಡಿ ಚಿನ್ನವನ್ನು ಅಡಮಾನ ಮಾಡ್ತಕ್ಕಂಥ ಗ್ರಾಹಕರ ಚಿನ್ನ ಪರೀಕ್ಷೆ ಮಾಡೋರು ಯಾರಿದ್ದಾರೆ ಅವರು ಚಿನ್ನಾಭರಣ ಪರೀಕ್ಷೆಯಲ್ಲಿ ಸ್ವಲ್ಪ ನಕಲಿ ಚಿನ್ನವನ್ನು ಸೇರಿಸಿ ಅದಕ್ಕೆ ಒರಿಜಿನಲ್ ಚಿನ್ನದ ಬೆಲೆಯನ್ನು ನಿಗದಿ ಮಾಡಿ ಬ್ಯಾಂಕಿನಿಂದ ಸಾಲ, ಅಂದರೆ ಚಿನ್ನಾಭರಣ ಸಾಲಕ್ಕೆ ಕೊಡೋ ಸಾಲ ಏನಿದೆ ಆ ಸಾಲದಲ್ಲಿ ಚಿನ್ನ ಪರೀಕ್ಷೆ ಮಾಡೋ ಸಂದರ್ಭದಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಆ ಬ್ಯಾಂಕಿನ ಆ ಶಾಖೆಯ ಮ್ಯಾನೇಜರ್ ಅವರಾದಂಥ ಶಿವಣ್ಣರವರು ಬಂದು ನನಗೆ ಮಾಹಿತಿಯನ್ನು ನೀಡಿದ್ರು. ಸರ್, ನನಗೆ ಯಾಕೋ ಅನುಮಾನ ಬರ್ತಾ ಇದೆ, 1 ಕೋಟಿ 9 ಲಕ್ಷಕ್ಕಿಂತಲೂ ಹೆಚ್ಚಿನ ಚಾಲ್ತಿ ಸಾಲ ಏನಿದೆ ಅದು ಸುಸ್ತಿ ಆಗ್ತಾ ಇದೆ. ಒಟ್ಟಾರೆ 17 ಕೋಟಿ ಅಷ್ಟು ಸಾಲ ಕೊಟ್ಟಿರ್ತಕ್ಕಂಥದ್ದು. ಇವತ್ತಿನವರೆಗೆ ಆ ಶಾಖೆ ಪ್ರಾರಂಭವಾದಾಗಿಂದ ಇವತ್ತಿನವರೆಗೆ 17 ಕೋಟಿಗೂ ಹೆಚ್ಚಿನ ಚಿನ್ನಾಭರಣ ಸಾಲ ಇರ್ತಕ್ಕಂಥದ್ದು. ಆ ಸಾಲದಲ್ಲಿ, ಚಿನ್ನಾಭರಣ ಸಾಲದಲ್ಲಿ ಎಷ್ಟಾಗೈತೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಆದರೆ 1 ಕೋಟಿ 9 ಲಕ್ಷ ರೂಪಾಯಿಯಷ್ಟು ಚಾಲ್ತಿ ಸಾಲದ ಸುಸ್ತಿಯಾಗಿದೆ. ಇದು ಅಷ್ಟೊಂದು ಆಗಬಾರ್ದು ಸರ್, ಯಾಕೋ ಅವರ ವರ್ತನೆಯಿಂದ ನನಗೆ ಸ್ವಲ್ಪ ಅನುಮಾನ ಬರ್ತಾ ಇದೆ, ಚಿನ್ನ ಪರೀಕ್ಷಕರ ವರ್ತನೆಯಿಂದ. ಹಾಗಾಗಿ ಇದನ್ನ ಒಂದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಬ್ಯಾಂಕಿನ ನಿರ್ದೇಶಕರಾಗಿರೋದ್ರಿಂದ ಅಂತ ಮಾಹಿತಿ ನಾನು ತಿಳಿಸಿದ್ರು. ನಾನು ಆ ಕೂಡಲೇ ಪಾಪ ಬರೀ ನಮ್ಮಲ್ಲಿ ಬಾಯಿ ಮಾತಲ್ಲಿರೋದು ಬೇಡ, ಇದನ್ನು ಒಂದು ಪತ್ರದ ಮುಖೇನ ಬರೆದು ಹೆಡ್ ಆಫೀಸ್ಗೆ ಕೊಡೋಣ, ಬಂದ್ಬಿಡಿ ನೀವು ಬೆಂಗಳೂರಿಗೆ ಅಂತ ಅಂದೆ. ಮಧ್ಯಾಹ್ನ ನಾನು ಮತ್ತು ಆ ಬ್ರ್ಯಾಂಚ್ನ ಮ್ಯಾನೇಜರ್ ಅವರಾದಂಥ ಶಿವಣ್ಣರವರು ಜಿಲ್ಲಾ ಬ್ಯಾಂಕಿನ ಕೇಂದ್ರ ಕಚೇರಿಗೆ ಹೋಗಿ ಮಾನ್ಯ ಅಧ್ಯಕ್ಷರಾದಂಥ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾದಂಥ ಶ್ರೀ ವಿಜಯ್ ದೇವರವರನ್ನು ಮತ್ತು ಜಿಲ್ಲಾ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀ ಸಾಧುರೇರವರು, ಪುಂಡಲೀಕ ಸಾಧುರೇರವರನ್ನು ಕಂಡು, ಸರ್ ಈ ರೀತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ನಾವು ಆ ಚಿನ್ನದ ಪ್ಯಾಕೆಟ್ಗಳು ಏನದು ಸೀಲಾಗಿರ್ತದೆ ಅದನ್ನು ನಾವು ಓಪನ್ ಮಾಡಲಿಕ್ಕಾಗಲಿ, ನಾವು ಭದ್ರತಾ ಕೊಠಡಿ ಅಥವಾ ಏನಂತಾರೆ ಅದನ್ನ ಚೆಸ್ಟ್ ಸ್ಟ್ರಾಂಗ್ ರೂಮ್ ಒಳಗೆ ಹೋಗ್ತಕ್ಕಂಥ ಅಧಿಕಾರ ನಮ್ಗಳಿಗಿರೋದಿಲ್ಲ. ಹಾಗಾಗಿ ಅಧ್ಯಕ್ಷರಿಗಿರ್ತಕ್ಕಂಥ ಅಧಿಕಾರ ಮತ್ತು ಇಂಥ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ತಾವು ಅಲ್ಲಿಗೆ ಬಂದು ಅದರ ಸತ್ಯಾಸತ್ಯತೆಯನ್ನು ತಾವು ಪರೀಕ್ಷೆ ಮಾಡಿಕೊಡ್ಬೇಕು ಅಂತ ಹೇಳಿ ಅವ್ರಿಗೊಂದು ಲೆಟ್ರನ್ನು ಕೂಡ ಲಿಖಿತ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಈ ವಿಚಾರವಾಗಿ ಇದು ಹೊರ ಜಗತ್ತಿಗೆ ಒಬ್ಬೊಬ್ಬರು ಒಂದೊಂಥರ ಮಾತಾಡ್ತಕ್ಕಂಥದ್ದು, ಅದಕ್ಕೆ ಇನ್ನೊಂದು ರೆಕ್ಕೆ ಪುಕ್ಕ ಕಟ್ತಕ್ಕಂಥದ್ದು, ಯಾವ ಗೊಂದಲಗಳು ಗ್ರಾಹಕರ ಮನಸ್ಸಿನಲ್ಲಿ, ಅದರಲ್ಲೂ ಸಹಕಾರ ಸಂಸ್ಥೆಗಳಲ್ಲಿ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕಲ್ಲಿ ಏನೋ ಆಗೋಯ್ತಂತೆ, ಬೆಂಗಳೂರಿನಲ್ಲಿ ಅಮಾನತ್ ಕೋಆಪರೇಟಿವ್ ಬ್ಯಾಂಕಲ್ಲಿ ಏನೋ ಆಗೋಯ್ತಂತೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಬ್ಯಾಂಕ್ನಲ್ಲಿ ಏನೋ ಆಗೋಯ್ತಂತೆ, ಈ ಥರದ ಅನೇಕ ಅಂತೆ ಕಂತೆಗಳು ಅಥವಾ ಅದರ ನಿಜ ಆಗಿರ್ತಕ್ಕಂಥ ವ್ಯವಹಾರಗಳ ಹಿನ್ನೆಲೆಯಲ್ಲಿ ಇದು ಗ್ರಾಹಕರ ಮನಸ್ಸಿನಲ್ಲಿ ಗೊಂದಲವಾಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ನನ್ನ ಜೊತೆ ಜಿಲ್ಲಾ ಬ್ಯಾಂಕಿನ ನಾಮಿನಿ ನಿರ್ದೇಶಕರಾದಂಥ ಧನಂಜಯರವರು ಮತ್ತು ನಮ್ಮ ಬಮೂಲ್ನ ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ನರಸಿಂಹಮೂರ್ತಣ್ಣವರು ನಾವೆಲ್ಲ ಕುಳಿತು ಇದನ್ನು ಹೊರ ಜಗತ್ತಿಗೆ ಒಂದು ಸತ್ಯದ ಮಾಹಿತಿಯನ್ನು ಕೊಟ್ಟರೆ ಈ ಗೊಂದಲಗಳು ಇರೋದಿಲ್ಲ ಅನ್ನೋಂಥ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಬಹುಶಃ ಮಧ್ಯಾಹ್ನ 2-3 ಗಂಟೆಯಷ್ಟರೊಳಗೆ ಅಧ್ಯಕ್ಷರು, CEO ಅವರು ಬೇರೆ ಚಿನ್ನದ ಪರೀಕ್ಷೆ ಮಾಡ್ತಕ್ಕಂಥ ಬೇರೆ ಶಾಖೆಯ, ಯಾವ್ದಾದ್ರು ಬೇರೆ ತಾಲೂಕಿನ ಶಾಖೆಯ ನುರಿತ ಪರೀಕ್ಷಕರನ್ನ ಕರ್ಕೊಂಡ್ಬರ್ತೀವಿ. ಜೊತೆಗೆ ಅದೊಂದು ಮಿಷಿನ್ ಕೂಡ ಇದೆ, 8-10 ಲಕ್ಷದ ಮೌಲ್ಯದ ಒಂದೊಂದು ಮಿಷಿನ್ಗಳು ಭಾಳ ಖಚಿತವಾಗಿ ಪರೀಕ್ಷೆ ಮಾಡ್ತದೆ ಅಂತ ಹೇಳ್ತಾರೆ. ಅದರದ್ದು ಸತ್ಯಾಸತ್ಯತೆ ಆ ಮಿಷಿನ್ನು ಅದು ಹೇಳ್ತಕ್ಕಂಥದ್ದು, ಅದರ ತಿಳುವಳಿಕೆ ಇರ್ತಕ್ಕಂಥ ಎಕ್ಸ್ಪರ್ಟ್ಗಳಿಗೆ ಗೊತ್ತಾಗ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇದೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು.
ಸರ್, ಯಾವ ಡೇಟಲ್ಲಿ ತೊಗೊಂಡಿರೋದು, ಯಾರು ತೊಗೊಂಡಿರೋದು, ಯಾರು ಸರ್ ಅದು ನಿಗದಿ ಮಾಡಿರೋದು ಸರ್?
ನಿಗದಿ ಮಾಡ್ತಿದ್ದಂಥವ್ರು ನಾಗೇಶ ಅಂತನೋ, ಅವ್ನು ನಾಗೇಶನೇ,
ನಾಗೇಶ್
ಆತನ ಹೆಸರು ನಾಗೇಶನ್ ಇರಬೇಕು, ಶಿವನ್ ಅವನ ಹೆಸರು.
ಸರ್, ಮತ್ತೆ ಯಾವ ಡೇಟಲ್ಲಿ ಸರ್ ತೊಗೊಂಡಿರೋ ಸಾಲ ಅಂತಂದು?
ಡೇಟು ಇದು 2-3 ವರ್ಷಗಳಿಂದ ಯಾವ್ಯಾವಾಗ ತೊಗೊಂಡಿದ್ದಾರೆ, ಇದು ಒಂದು ದಿನದಲ್ಲಿ ಆಗಂಥದ್ದಲ್ಲ. ಇವತ್ತು ಯಾರೋ ಒಬ್ಬ ಗ್ರಾಹಕ ಬರ್ತಾನೆ, ಉದಾಹರಣೆಗೆ ತಾವೇ ಬರ್ತೀರಿ, ತಮ್ಮ ಯಾವುದೋ ಒಂದು ಆರ್ಥಿಕ ಪರಿಸ್ಥಿತಿ, ಮಗುನ ಎಜುಕೇಷನ್ಗೆ ಫೀಸ್ ಕಟ್ಟಕ್ಕೋ, ತಪ್ಪಿದ್ರೆ ಮನೆ ಕಟ್ಟಕ್ಕೋ, ಯಾವುದೋ ವಿಚಾರಕ್ಕೆ ತಮ್ಮ ಆರ್ಥಿಕ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ತಾವು ಬಂದು 3 ಲಕ್ಷಕ್ಕೆ ನಿಮ್ಮ ಸಾಕಷ್ಟು ಜನದ ಹೆಸರಲ್ಲಿ, ಅವ್ರವ್ರ ಹೆಸರೊಳಗೆ
ಯಾರ ಹೆಸರಲ್ಲಿ ಸರ್ ತೊಗೊಂಡಿರೋದು? ಯಾರ ಹೆಸರು ಅಂದರೆ ಒಬ್ರು ಇಬ್ರು ಆಗಿದ್ರೆ ಸಾಕಷ್ಟು ಜನರು ಈ ಥರ ಆಗಿದೆಯಾ ಅಂತ ಸರ್.
ಅದನ್ನು ತನಿಖೆ ಮಾಡಲಿಕ್ಕೋಸ್ಕರನೇ ಇವತ್ತು
23ರವರೆಗೂ ನಮ್ಮ ಜಿಲ್ಲಾ ಬ್ಯಾಂಕ್ ಬಂದು ಪರೀಕ್ಷೆ ಮಾಡ್ಬಿಟ್ಟು ಹೋಗದೆ.
ಸರ್, ಈಗ ಅವ್ರ ವಿರುದ್ಧ ಏನಾದರೂ,
23 23 ಇಸ್ವಿವರೆಗೂ ಆಗದಂತೆ.
ಅವ್ರು ಮಾತಾಡ್ಬಿಡ್ಲಿ.
ಅಲ್ಲ, ಅವನ ಹೆಸರೇನು?
ಈಗ ಅವ್ರ ವಿರುದ್ಧ ಏನಾದರೂ ಪೊಲೀಸ್ ಕಂಪ್ಲೇಂಟ್ ಏನೋ ಆಗಿದೆ ಸರ್?
ಕೆ ನಾಗೇಂದ್ರ ಅಂತ ಅಪ್ರೂಸರ್.
ಸರ್ KN Nagendra ಅಂತ ಅಪ್ರೈಸರ್ ಹೆಸರು ನಾಗೇಂದ್ರ.
ನಾಗೇಂದ್ರ.
ಏನಾಯ್ತು?
ಈಗ ಪೊಲೀಸ್ ಕಂಪ್ಲೇಂಟ್ ಆಗೋದಕ್ಕಿಂತ ಮುಂಚಿತವಾಗಿ ಇದು ಆರೋಪದಲ್ಲಿರ್ತಕ್ಕಂಥದ್ದು ನಮ್ಮ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು ಮತ್ತು CEO ಅವರು ಬಂದು, ಬೇರೆ ಪರೀಕ್ಷಕರು ಬಂದು ಅದನ್ನು ಯಾವ ವಿಧಿವಿಜ್ಞಾನದ ಪರೀಕ್ಷೆಗಳಿಗೆ ಒಳಪಡಿಸಬೇಕು ಅದನ್ನು ಮಾಡಿ ನಂತರ ಖಚಿತಪಡಿಸ್ಕೊಂಡು ತಾನೇ ಕಂಪ್ಲೇಂಟ್ ಕೊಡಬೇಕು. ಏನು ಇಲ್ಲದೆ ಕೊಟ್ಟರೆ ಅದು ಹೂವಾಪೋಹ.
ಸರ್, ನಾವು ಹೇಳ್ತಾ ಇರೋದು ಒಬ್ರು ಇಟ್ಟಿದ್ದಾರಾ?
ಹೌದು.
ಎಷ್ಟು ಜನದ ಈ ಥರ ಆಗಿದೆ ಅಂತ ಸರ್
ಸರ್, 17 ಕೋಟಿ ಒಳಗೆ ತಳಿ ಸರ್ ಹೇಳಿ, 17 ಕೋಟಿ ಒಳಗೆ ಬಹುಶಃ ಒಂದು 300 ಜನ ಇಟ್ಟಿರ್ಬೋದು, 500 ಜನ ಇರ್ಬೋದು. ಅಲ್ಲಿ ಒಟ್ಟು ಗ್ರಾಹಕರು ಯಾರು ಒಬ್ಬರೇ ತಗೊಬಂದಿಡೋಕ್ಕಾಗಲ್ಲ.
ಹಾಂ ಸರ್.
3 ಲಕ್ಷ, 5 ಲಕ್ಷ, 10 ಲಕ್ಷ ಅವ್ರವ್ರ ಶಕ್ತಿ ಅನುಸಾರ ಅವ್ರವ್ರಿಗೆ ಚಿನ್ನಾಭರಣದ ಲಭ್ಯತೆ ಎಷ್ಟಿರ್ತದೆ ಆ ಪ್ರಕಾರ ತಗೊಬಂದಿಟ್ಟಿರ್ತಾರೆ. ಅದನ್ನೇ ಈಗ ನಾನಾಗಿ ಒಳಗೋಗಿ ಒಂದು ಪ್ಯಾಕೆಟನ್ನು ಓಪನ್ ಮಾಡಿ ನೋಡೋಂಥ ವಿಚಾರ ಅಲ್ಲ. ಪ್ಯಾಕೆಟ್ ಓಪನ್ ಮಾಡಿದ್ರೆ ಆ ಪ್ಯಾಕೆಟ್ ಓಪನ್ ಆಗಿರೋದು ಗೊತ್ತಾಯ್ತದೆ. ಪುನಃ ನೀವು ಒಂಟಾಕೋದು ಕೂಡ ಅದು ಓಪನ್ ಆಗಿರೋದು ಗೊತ್ತಾಗ್ತದೆ. ಆ ಸೀಲು ಪುನಃ ಓಪನ್ ಅಂತಲೇ ತೋರಿಸ್ತಾ ಇರ್ತದೆ. ಆ ಕವರ್ನ ಆ ರೀತಿ ಮಾಡಿರ್ತಾರೆ. ಅದು ಒಂದ್ಸತಿ ಓಪನ್ ಆಯಿತು ಅಂತಂದರೆ ಪುನಃ ಅದು ಹೊಸ ಕವರ್ ಥರ ಮಾಡಲಿಕ್ಕಾಗಲ್ಲ. ಆ ಕಾರಣದಿಂದ ಓಪನ್ ಆದಂಥ ಸಂದರ್ಭದಲ್ಲಿ ಆ ಯಾರ ಹೆಸರೊಳಗಿದೆ, ಆ ಗ್ರಾಹಕ ಯಾರನ್ನು ಅಡಮಾನ ಮಾಡಿದಾನೆ ಆ ವಿಳಾಸದ ಗ್ರಾಹಕನನ್ನು ಕರೆಸಿ, ಚಿನ್ನಾಭರಣನ ಈಗ ಪರೀಕ್ಷೆ ಮಾಡಿರೋಂಥವ್ರನ್ನು ಕರೆಸಿ, ಇದನ್ನು ತನಿಖೆ ಮಾಡಲಿಕ್ಕೆ ಬರ್ತಾ ಇರೋಂಥ ತಂಡದ ಪರೀಕ್ಷಕರು ಆ ಮಿಷಿನ್ ಹಾಕಿ ಅಧ್ಯಕ್ಷರು ಮತ್ತು CO ಅವರ ಸಮಕ್ಷಮ ಮಾಡಬೇಕಾಗಿರ್ತಕ್ಕಂಥ ವ್ಯವಹಾರ ಆಗಿರೋದ್ರಿಂದ ನಮಗೂ ಪೂರ್ಣ ಮಾಹಿತಿ ಇಲ್ಲ. ಇದು ಒಂದು ಅವ್ರ ಮೇಲಿರ್ತಕ್ಕಂಥ ಅನುಮಾನ, ಅದನ್ನ ಪರೀಕ್ಷೆ ಮಾಡಿ ಅಂತ ನಾವು ವಿನಂತಿ ಮಾಡಿದ್ದೀವಿ.
ಎಲ್ಲ ಕಡೆ ಈ ಥರ ಆಗಿರ್ಬೋದು ಅಂತ ಸಂಶಯ ಇದೆಯಾ ಸರ್ ಏನಾದ್ರು?
ಸರ್, ಎಲ್ಲ ಕಡೆಯಲ್ಲೂ ಇರ್ತಕ್ಕಂಥದ್ದು ಐತೋ ಇಲ್ವೋ ಅದನ್ನ ನನ್ನ ಸಂಶಯ ಹೆಂಗೆ ನೋಡಿ, ಅದಕ್ಕೆ ಹೇಳಿದ್ದು ನಾನು. ಇಂಥ ಊಹಾಪೋಹಗಳಿಂದಾಗಿ ಸಹಕಾರ ಕ್ಷೇತ್ರದ ಬ್ಯಾಂಕ್ಗಳ ಕೆಟ್ಟ ಹೆಸರಾಗಂಥದ್ದು ಬೇಡ ಅನ್ನಂಥ ವಿಚಾರಕ್ಕೆ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಲಿ ಅನ್ನಂತ ಈ ಒಂದು ಈ ಕಂಪ್ಲೇಂಟನ್ನು ಕೊಟ್ಟೇನೆ ಜಿಲ್ಲಾ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಅಧ್ಯಕ್ಷರನ್ನ ಕರೆಸ್ತಾ ಇರ್ತಕ್ಕಂಥದ್ದು.
ಸರ್, ಈಗ ನೀವು ಸಾಲ ಕೊಡ್ಬೇಕಾದ್ರೆ ಚಿನ್ನನ ಅಡ ಇಕ್ಕೋತಿರಲ್ವ ಸರ್?
ಹೌದು,
ಆ ಅಡ ಇಕ್ಕೋಬೇಕಾದ್ರೆ ಚಿನ್ನ, ಇದು ಚಿನ್ನನ ಏನು ಎಷ್ಟಿದು, ಇದು ಯೋಗ್ಯತೆ ಏನು ಅಂತ ಪರಿಶೀಲನೆ ಮಾಡಕ್ಕೆ ಒಬ್ರು ಇರ್ತಾರಲ್ವ ಸರ್?
ಆ ಚಿನ್ನ ಪರೀಕ್ಷಕರಿಂದನೇ ವ್ಯತ್ಯಾಸ ಆಗೈತೆ ಅನ್ನೋಂಥದ್ದನ್ನೇ ವಿಚಾರಕ್ಕೆ ಕರೆದಿರೋದು. ಈಗ ನಾನು ಒಬ್ಬ ಮ್ಯಾನೇಜರ್ ಕುಳಿತಿದ್ದೀನಿಲ್ಲ, ಇವರೇ ಮ್ಯಾನೇಜರು, ನೀವು ಗ್ರಾಹಕರು, ಚಿನ್ನವನ್ನು ಅಡಮಾನ ಮಾಡ್ಲಿಕ್ಕೆ ಬರ್ತಕ್ಕಂಥ ಗ್ರಾಹಕರು, ಮಧ್ಯದಲ್ಲಿ ಮಾದೇಶನೋ ಇವರೋ ಒಬ್ಬರು ಪರೀಕ್ಷಕರು ಅಂತ ಇಟ್ಕೊಳ್ಳಿ. ಅವರು ಮಾಡಿದಂಥ ಪರೀಕ್ಷೆ ಒಳಗಿಟ್ಟು ಅವರು ಅದಕ್ಕೆ ಏನು ಬೆಲೆ ನಿಗದಿ ಮಾಡ್ತಾರೆ ಅಷ್ಟನ್ನು ಸಾಲದ ರೂಪದಲ್ಲಿ ಅವ್ರಿಗೆ ನಗದು ರೂಪದಲ್ಲಿ ಕೊಟ್ಟು ಕಳಿಸ್ತಕ್ಕಂಥದ್ದು ಸಾಲವಾಗಿ. ಅದು ಯಾರ್ಯಾರಿಂದ ತಪ್ಪಾಗೈತೆ ಅನ್ನೋಂಥ ಕಾರಣಕ್ಕೆ ನಿಷ್ಪಕ್ಷವಾದ ತನಿಖೆ ನಡೀಲಿ ಅಂತಲೇ ಈ ಒಂದು ಕಂಪ್ಲೇಂಟ್.
ಗ್ರಾಹಕರಿಗೆ ಏನು ಹೇಳ್ತೀರಾ ಸರ್?
ಅಂದ್ರೆ ಬ್ಯಾಂಕ್ ಸಿಬ್ಬಂದಿಗಳ ಮೇಲೂ ಅನುಮಾನ ಇರ್ಬೋದಾ ಸರ್? ಬ್ಯಾಂಕ್ ಸಿಬ್ಬಂದಿಗಳ ಮೇಲೆ ಅನುಮಾನ ಇರ್ಬೋದಾ ಸರ್?
ಸಿಬ್ಬಂದಿಗಳು
ಸರ್, ಈಗ ನಾನು ಏನಾದರೂ ಒಂದು ಹೇಳಿಕೆಯನ್ನು ಕೊಟ್ಟರೆ ಇದು ನನಗೆ ಖಚಿತ ಇಲ್ಲದೆ ಇರತಕ್ಕಂಥ ಹೇಳಿಕೆಯಿಂದಾಗಿ ಇನ್ನೊಬ್ಬನ ಮೇಲೆ ಆರೋಪನ ಹೊರಿಸ್ತಕ್ಕಂಥದ್ದು ತಪ್ಪು. ಯಾರ್ದು ತಪ್ಪೈತೆ, ಅದರೊಳಗೆ ಕರ್ತವ್ಯ ಲೋಪ ಆಗೈತೆ, ಕರ್ತವ್ಯ ಚ್ಯುತಿ ಇದೆ ಅಂಥವ್ರೆಲ್ಲರದು ಈಚೆಗೆ ತಗೊಬನ್ನಿ ಅಂತಲೇ ಕೊಟ್ಟಿರ್ತಕ್ಕಂಥ ಮಾಹಿತಿ. ಖಂಡಿತವಾಗ್ಲು
ಸರ್, ಗ್ರಾಹಕರಿಗೆ ಏನು ಹೇಳ್ತೀರಾ?
ಗ್ರಾಹಕರೇನು ಗೊಂದಲ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ನಿಮ್ಮ ಸಂಬಂಧಪಟ್ಟಂಥ ನಿಮ್ಮ ನಿಮ್ಮ ಖಚಿತವಾದ ನಿಜವಾದ ಚಿನ್ನದ ಏನು ಅಡಮಾನ ಆಗಿದೆ ಅವ್ರು ಯಾರು ನೀವು ಗಾಬರಿ ಆಗಬೇಕಾಗಿಲ್ಲ. ಆ ಘಟನೆ ಅಹಿತಕರ ಘಟನೆ ಅದೇನಾದರೂ ಆಗಿದ್ದೇ ನಿಜವಾದಲ್ಲಿ ಅದಕ್ಕೆ ನಾವು ಕೂಡ ಇದು ಭಾಳ ಬೇಸರದ ಸಂಗತಿ. ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಬೆಳವಣಿಗೆ ಚೆನ್ನಾಗಿ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಒಂದೊಂದು ಅವಘಡಗಳು, ಇಂಥ ಒಂದು ತಪ್ಪು ನೈತಿಕತೆಗೆ ಮತ್ತು ಕಾನೂನುಬದ್ಧವಾಗಿ ಸಹಕಾರಿಗಳಿಗೆ ನೋವನ್ನು ಉಂಟು ಮಾಡ್ತಕ್ಕಂಥದ್ದು, ಕುಗ್ಗಿಸ್ತಕ್ಕಂಥ ಕೆಲಸ. ಆ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದಂಥ ತನಿಖೆಯ ಪ್ರಯತ್ನ.
ಅಲ್ಲ, ಏನಾದರೂ ಅಶೋಕ್ ಮೇಲೆ ಕೆಟ್ಟ ಹೆಸರು ಬರಲಿ ಅಂತ ಏನಾದ್ರು ಯಾರಾದರೂ ಷಡ್ಯಂತ್ರ ಮಾಡಿದ್ದಾರೆ ಸರ್?
ಇವೆಲ್ಲದಕ್ಕೂ ಅದೆಲ್ಲ ಸರಿ, ಈ ಎಲ್ಲ ವಿಚಾರಗಳ ಸತ್ಯವಾದಂಥದ್ದು ಬೆಳಕಿಗೆ ಬರಲಿ ಅನ್ನೋಂಥ ಕಾರಣಕ್ಕೇ ಇವತ್ತಿನ ಈ ಒಂದು ಮಧ್ಯಾಹ್ನ ಅಧ್ಯಕ್ಷರು ಅದೊಂದು ತಂಡ ಬರ್ತಾ ಇರ್ತಕ್ಕಂಥದ್ದು. ಇದೆಲ್ಲವನ್ನು ಸಂಶೋಧನೆ ಒಂದು ಶೋಧನೆ ಮಾಡಿ ಸತ್ಯವಾದ ವರದಿಯನ್ನು ರಿಪೋರ್ಟನ್ನು ಮಾಡಲಿಕ್ಕೋಸ್ಕರನೇ ಇವತ್ತಿನ ಮಧ್ಯಾಹ್ನ ಬರ್ತೀವಿ ಅಂತ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನಾವುಗಳು ಕೂಡ ಮಧ್ಯಾಹ್ನ ಚಿಕ್ಕಳ್ಳಿ ಪಂಚಾಯತಿ ಅಧ್ಯಕ್ಷರು ಚುನಾವಣೆ ಇದೆ, ಗ್ರಾಮ ಪಂಚಾಯತಿ ಅದೆಲ್ಲ ಮುಗಿಸ್ಕೊಂಡು ನಾವು ಅಲ್ಲಿಗೆ ಬರ್ತಕ್ಕಂಥದ್ದು.
ಈಗ ಇದರಿಂದ ಗ್ರಾಹಕರಿಗೆ ಏನಾದರೂ ಅನ್ಯಾಯ ಆಗಲ್ವಾ ಸರ್?
ಸರ್, ಗ್ರಾಹಕರಿಗೆ ನಾನು ಅದೇ ಗ್ರಾಹಕನೇ ತಪ್ಪಾಗಿ ಏನಾದರೂ ಇಟ್ಟಿದ್ರೆ ಗ್ರಾಹಕ ಮತ್ತು ಈತನೇ ಮೋಸ ಮಾಡೋರಿಗೆ ಬ್ಯಾಂಕಿಗೆ ಅಂತ ಅಂತಕ್ಕಂಥದ್ದು ನನ್ನ ನಿಲುವು.
ಒಂದು ನಿಲುವು.
ಯಾರೋ ಒಬ್ಬ ಗ್ರಾಹಕ ತಗೊಬಂದಿಟ್ಟು ಗ್ರಾಹಕ, ಚಿನ್ನಾಭರಣ ಪರೀಕ್ಷಕ ಅಥವಾ ಇನ್ಯಾರ ಇದ್ರೂ ಅದರೊಳಗೆ ಯಾರನ್ನು ಕಾಪಾಡ್ತಕ್ಕಂಥ ಅವ್ರಿಗೆ ಸಹಾಯ ಮಾಡಿ ಒಬ್ಬರನ್ನ ಎಲ್ಲ ಹೊರಗಡೆ ಇರ್ತಕ್ಕಂಥ ಕೆಲಸ ಏನಿಲ್ಲ, ಸಮಗ್ರವಾಗಿ ತಳಸ್ಪರ್ಶಿಯಾಗಿ ತನಿಖೆ ಮಾಡಲಿ, ಯಾರು ತಪ್ಪಿತಸ್ಥರು ಇರ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗಲಿ ಅನ್ನೋಂಥದ್ದೇ ವಿಚಾರ ಸರ್.
ಬನ್ನಿ.
ಈಗ 2-3 ವರ್ಷ ಆಯಿತು ಘಟನೆಯಾಗಿ ಅಂತ, ಇಲ್ಲಿವರೆಗೆ ಗಮನಕ್ಕೆ ಬಂದಿಲ್ಲ ಸರ್. ಆಮೇಲೆ ನೀವು ಹೇಳೋ ಅರ್ಥದಲ್ಲಿ ಇದು ಆಗಿದೆಯೋ ಇಲ್ಲೋ ಅಂತ ಖಚಿತತೆ ಇಲ್ಲ ನಿಮಗೆ.
ಘಟನೆಯಾಗಿ 2-3 ವರ್ಷ ಆಗೈತೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಸರ್ ನಮಗೆ.
ಅದೇ ಅದೇ ಅಲ್ಲ ನೀವು ಹ್ಞೂ
ನಿನ್ನೆ ಒಂದು ತಿಂಗಳಿಂದ ಇಲ್ಲಿದ್ದಂಥ ಮ್ಯಾನೇಜರು ಶಿವಣ್ಣವರು ಕುದೂರು ವರ್ಗಾವಣೆ ಆದರು.
ಹಾಂ, ಕುದೂರು. Yes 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 sir, yes.
ಒಂದು ನಿಯಮಾವಳಿ, ಒಂದು ಶಾಖೆಯಲ್ಲಿದ್ದಂಥವ್ರು ಕನಿಷ್ಠ 3 ವರ್ಷ, ಗರಿಷ್ಠ 3 ವರ್ಷದ ನಂತರ ಇನ್ನೊಂದು ಯಾವ್ದಾರ ಬೇರೆ ಶಾಖೆಗೆ ವರ್ಗಾವಣೆ ಆಗಲಿ ಅಂತ ಆ ನಿಯಮಾವಳಿ ಕೆಳಗೆ ಶಿವಣ್ಣವರು ಕುದೂರು ಶಾಖೆಗೆ ಹೋಗಿರ್ತಕ್ಕಂಥದ್ದು.
ಹೇಳಿ ಹೇಳಿ. ಹ್ಞೂ
ಹೋದಾಗ ಸರ್ ಯಾಕೋ 1,08,00,000 ರೂಪಾಯಿ ತನಕ ಸುಸ್ತಿ ಕಾಣಿಸ್ತಾ ಇದೆ.
ಹ್ಞೂ
ಆಮೇಲೆ ಇವರು ವರ್ತನೆನೂ ಯಾಕೋ ಪೂರ್ತಿ ಯಾರಾದರೂ ಗ್ರಾಹಕರು ಬಂದಾಗ ಇವ್ರು ನನಗೆ ಯಾಕೋ ನಾನು ನೋಡೋದ್ರೊಳಗೆ ಇವರ ಒಂದು ಚಲನವಲನದೊಳಗೆ ನನಗೆ ಅನುಮಾನ ಹುಟ್ಟಿಸ್ತಾ ಐತೆ ಸರ್, ಇಷ್ಟೊಂದು ಸುಸ್ತಿ ಜಾಸ್ತಿ ಅನಿಸ್ತಾ ಐತೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ಒಂದು ಚಾರ್ಜ್ ತಗೊಳ್ಳೋಕ್ಕಿಂತ ಮುಂಚೆ ಅದನ್ನು ಪರಿಶೀಲನೆ ಮಾಡಿಸೋಕ್ಕೆ ನನಗೆ ಜಿಲ್ಲಾ ಬ್ಯಾಂಕಿಗೆ ಹೇಳಿ ಅಂತ ಅನ್ನೋಂಥ ಸಂದರ್ಭದಲ್ಲಿ ನಾನು ಅವ್ರು ಕರ್ಕೊಂಡೋಗಿ 1ನೇ ತಾರೀಕು 1/2/2025ಕ್ಕೆ ಲಿಖಿತ ಮೂಲಕ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಕಂಪ್ಲೇಂಟನ್ನು ಕೊಟ್ಟಿರ್ತಕ್ಕಂಥದ್ದು ಸರ್.
ಪರಿಶೀಲನೆ. ಹ್ಞೂ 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 ಸರಿ ಸರ್.
ಒಡವೆ ಬಿಡಿಸ್ಕೊಂಡಿವಲ್ಲ ಸರ್,
ಒಡವೆ ಬಿಡಿಸ್ಕೊಳ್ತಿಲ್ಲ, ಅದೇ ರಿನ್ಯೂವಲ್ ಆಗಿ ರಿನ್ಯೂವಲ್ ಆಗಿ ರಿನ್ಯೂವಲ್ ಆಗಿ ಹೋಯ್ತಾ ಇದೆ.
ಹೋಯ್ತಾ ಇದೆ, ಅವಾಗ ಅನುಮಾನ ಬರ್ತದೆ.
ಜೊತೆಗೆ ಸುಸ್ತಿ ಜಾಸ್ತಿ ಆಯ್ತದಲ್ಲ, ಯಾಕೆ ಇದನ್ನ ಬಿಡಿಸ್ಕೊಂಡು ಹೋಗ್ತಿಲ್ಲ?
ಹೌದು ಸರ್.
ಎಷ್ಟು ವರ್ಷದಿಂದ ಬಿಡಿಸ್ಕೊಂಡಿಲ್ಲ ಸರ್ ಇವರು?
1 ವರ್ಷ 2 ವರ್ಷದಿಂದ ಅವ್ರು ಅದನ್ನೇ ರಿನ್ಯೂವಲ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಾ ಶಿವಣ್ಣವ್ರು ಹೇಳ್ತಾ ಇರೋ ಮಾಹಿತಿ ಪ್ರಕಾರ 1 ವರ್ಷ ಅಥವಾ 2 ವರ್ಷದಿಂದ ಈ ಥರ ಆಗ್ತೈತೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಞೂ
ಜಾಸ್ತಿ ಸುಸ್ತಿ ಬಿಡಿಸ್ಕೊಂಡಿಲ್ಲ. ಹಂಗೆ ಈ ಸುಸ್ತಿ ಬೇರೆ ಮಟ್ಟಕ್ಕೆ ಹೋಗ್ತಾ ಇದೆ ಸರ್. ಉತ್ತರ ಏನು ಕೊಡೋಕ್ಕೆ ಜಿಲ್ಲಾ ಬ್ಯಾಂಕಿಗೆ ನಾವೇನಂತ ಹೇಳಬೇಕು? ನಾಳೆ ಬೆಳಿಗ್ಗೆ ಬೇರೆ ಬೇರೆ ಅಂತ ಎಲ್ಲ ಮೀಟಿಂಗ್ಗಳಲ್ಲಿ ಇವೆಲ್ಲ ಪ್ರಶ್ನೆಗೆ ಬರೋಂಥ ಸಂದರ್ಭಕ್ಕೆ ನಾನೀಗ ಹೊಸ್ದಾಗಿ ಹೋದಾಗ ಅಂಥ ಸಂದರ್ಭದಲ್ಲಿ ಅಲ್ಲಿಯ ಸತ್ಯವಾದ ವಿಚಾರ ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಸರ್ ಅಂದರು.
ಹ್ಞೂ
ಬನ್ನಿರಿ, ತಡ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಅವತ್ತೇ ಕರ್ಕೊಂಡು 1ನೇ ತಾರೀಕಿನೇ ಜಿಲ್ಲಾ ಬ್ಯಾಂಕಿಗೆ ಒಂದು ಲಿಖಿತ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಸರ್.
ಈಗ ಮುಂದಿನ ಕ್ರಮ ಏನು ಸರ್?
ಮುಂದಿನ ಕ್ರಮ ಇವತ್ತು ಅಧ್ಯಕ್ಷರು ಮತ್ತು CEOರವರು ಆ ತನಿಖಾ ತಂಡ ಏನು ಬರ್ತಾ ಇದೆ, ಇದರ ಚಿನ್ನದ ನೈಜತೆಯನ್ನು ಪರೀಕ್ಷೆ ಮಾಡಿ ಮುಂದಕ್ಕೆ ಕಾನೂನು ಕ್ರಮ ಏನೇನು ಮಾಡಬೇಕು, ಕಂಪ್ಲೇಂಟ್ ಕೊಡಬೇಕಾ, ಏನು ತಪ್ಪಿಲ್ಲ, ವೆಲ್ ಆ್ಯಂಡ್ ಗುಡ್, ಭಾಳ ಒಳ್ಳೆಯದು. ತಪ್ಪು ಮಾಡಿದಾರ, ತಪ್ಪು ಮಾಡಿದವರು ಯಾರ್ಯಾರು ಅದ್ರ ಬಗ್ಗೆ ಕರ್ತವ್ಯ ಲೋಪದಿಂದ ಹಿಡಿದು ಇದನ್ನು ಒಂದು ಉದ್ದೇಶಪೂರ್ವಕವಾಗಿ ಏನಾದ್ರು ತಪ್ಪು ಮಾಡಿದರೆ ಅಂಥವ್ರ ಶಿಕ್ಷೆಗೆ ಕಾನೂನು ಇದ್ದೇ ಇರ್ತದೆ. ನಾವೆಲ್ಲರೂ ಕೂಡ ಆ ನ್ಯಾಯದ ಪರವಾಗಿ ನಿಲ್ಲಬೇಕಾದಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ಇದ್ದೇ ಇರ್ತದೆ ಸರ್.
ಸರ್, ತನಿಖಾ ತಂಡ ನಿಮ್ಮ ಬ್ಯಾಂಕಲ್ಲಿ ಇದೆಯಾ ಅಥವಾ ಬೇರೆ?
ತನಿಖಾ ತಂಡ ಬ್ಯಾಂಕಿಂದಲೇ ಮಾಡ್ತಾರೆ ಫಸ್ಟು.
ಹಾಂ
ಆ ಮಿಷಿನ್ನು ಒಂದು ಏನಂದರೆ 10 ಲಕ್ಷ ಆಯ್ತದೆ ಅನ್ನೋಂಥ ಕಾರಣಕ್ಕೆ ಒಂದೊಂದು ಬ್ರ್ಯಾಂಚ್ಗೆ ಒಂದೊಂದು ಮಿಷಿನ್ ಕೊಡಬೇಕು ಲೆಕ್ಕ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಜಿಲ್ಲಾ ಬ್ಯಾಂಕಿನ ಗ್ರಾಮೀಣ ಭಾಗದ ಜಿಲ್ಲಾ ಬ್ಯಾಂಕಿನ ಎಲ್ಲ ಶಾಖೆಗಳಲ್ಲಿ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ ಈ ಬ್ರ್ಯಾಂಚ್ಗಳಲ್ಲಿ, ನೆಲಮಂಗಲ ಈ ಎಲ್ಲ ಏನು ಚಿನ್ನಾಭರಣದ ಸಾಲ ಏರಿಕೆ ಆಗ್ತೈತೆ.
ಹಾಂ
ಅಂಥ ಸಂದರ್ಭದಲ್ಲಿ ಎಲ್ಲ ಬ್ರ್ಯಾಂಚ್ಗಳಿಗೂ ಒಂದೊಂದು ಇದ್ಬಿಟ್ರೆ ಭಾಳ ಒಳ್ಳೆಯದು.
ಹಾಂ, ನೀವು ಮನವಿ ಮಾಡಿ.
ಸ್ವಲ್ಪ ಜಾಸ್ತಿ ಆದರೂ ಕೂಡ ಏನೋ 5 ಲಕ್ಷ ಅಥವಾ 10 ಲಕ್ಷ ಆಗ್ಬೋದೇನೋ ಆ ಮಿಷಿನ್, ನನಗೂ ಖಚಿತವಾದಂಥ ಬೆಲೆ ಅದರದ್ದು ನಿಖರವಾಗಿ ಗೊತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಅಂಥದ್ದೊಂದು ಇಡೋದ್ರಿಂದ ಇಂಥ ಪ್ರಮಾದಗಳನ್ನು ತಪ್ಪಿಸ್ಬೋದು. ಈಗ ಒಬ್ಬ ವ್ಯಕ್ತಿಯನ್ನು ನಂಬೋದಕ್ಕಿಂತ ಒಂದು ಮಿಷಿನ್ನು
Yes sir, yes sir.
ಸರಿ ಅಂತ ಅನ್ನೋಂಥದ್ದು ನನ್ನ ಭಾವನೆ. ವ್ಯಕ್ತಿ ಜೊತೆಗೆ ಒಂದು ಮಿಷಿನ್ನಿನ ಪರೀಕ್ಷೆ ಮಾಡೋಂಥದ್ದು ಕೂಡ ಒಳ್ಳೆಯದು ಅಂತಕ್ಕಂಥದ್ದು.
ಇದ್ರೆ ಅವಶ್ಯ.
ನಾನು ಒಬ್ಬ ನಾಮಿನಿ ನಿರ್ದೇಶಕ ಹೋದ್ಮೇಲೆ ಅಶೋಕಣ್ಣೆ ಪೂರ್ತಿ ತಿಳ್ಕೊಂಡ್ರೆ ಯಾವುದೇ ಒಂದು ತಪ್ಪು ನಡುವಕ್ಕೆ ಬಿಡೋದಿಲ್ಲ ಇವರು.
ಸರಿ.
ಇಡೀ ಇಡೀ ಬ್ರಾಂಚ್ ನನಗೆಲ್ಲ ಮೆಚ್ಚುಗೆ ಹೇಳ್ತಾರೆ, ಅವ್ರ ಮುಂದೆ ಮುಂದೆ ಪ್ರಮೋಟ್ ಮಾಡ್ತಾರಲ್ಲ, ಇದು ಅವ್ರಿಗೇನು ಗೊತ್ತಿಲ್ಲದ ವಿಚಾರ.
ಅದೆಲ್ಲ
ಯಾಕೆಂದ್ರೆ ಇದನ್ನ ನೇಮಕ ಮಾಡ್ಕೊಂಡ್ರೆ ಒಬ್ಬನ್ನ ಪರೀಕ್ಷೆ ಮಾಡೋಕ್ಕೆ ಅಂತಾನೆ. ಈಗ ಪರೀಕ್ಷೆ ಮಾಡ್ಕೊಂಡು ಅವ್ನು ಹೇಳಿದ್ದೆ ನಾನು ನಿಜ ಅಂತ ತಿಳ್ಕೊಬೇಕೇ ಹೊರತು ನಾನೇನು ಮ್ಯಾನೇಜರ್ ಅದನ್ನ ತಿಳ್ಕೊಳಕ್ಕಾಗಲ್ಲ. ಹಂಗಾಗಿ ಅಶೋಕ್ ಅಣ್ಣವರು ಇಲ್ಲಿ ಹೇಳ್ಬೋದು, ಸಹಕಾರ ರತ್ನ ಘೋಷಿತರು ಅವರೇ ಸಹಕಾರ ರತ್ನ ಅವನಿಗೆ ಕೇಳ್ಕೊಂಡಿದ್ರೆ ಯಾವುದೇ ಬೇಕಾದ್ರೆ ಕೊಡೋರು. ನಾನೇ ಹೆಸರು ನನ್ನ ಜಿಲ್ಲಾ ಸಹಕಾರ ಯೂನಿಯನ್ ಕಳ್ಸೋಂಥದ್ದು, ಕೊಡಿ ಸರ್ ನಿಮ್ದು ಬಯೋಡೇಟನ್ನ ಕಳಿಸ್ತೀನಿ ಅಂತ ಅಂದೆ. ಅವ್ರು ಹೇಳಿದ್ರು ನನಗೆ ಖಂಡಿತ ಬೇಡ, ನನಗೆ ಸಹಕಾರ ರತ್ನ ನನಗೆ ಬೇಕಾಗಿಲ್ಲ, ಅವ್ರು ನನ್ನ ಏನು ಒಳ್ಳೆ ಕೆಲಸ ಮಾಡಿದ್ರೆ ಗುರ್ಸು ಕೊಡಂಗಿದ್ರೆ ಕೊಡ್ಲಿಲ್ಲ ಬೇಡ ಅಂತ ಅವ್ರು ತೀರೋ ಮಾಡ್ಕೊಂಡವರು. ಅದಕ್ಕೇನು ಹೋಗಿಲ್ಲ ಅವರು, ಸ್ವಯಂ ಹೋಯ್ತಾರ ಏನಾರ ಸಹಕಾರ ರತ್ನರಲ್ಲ ಅವರು.
ಬೇಡ, ಯಾವ
ಅದರಿಂದ ಒಳ್ಳೆ ಕೆಲಸ ಮಾಡ್ತಾರೆ. ಖಂಡಿತ ಏನು ಕೆಟ್ಟಾಗಿದೆ ಆ ತನಿಖೆನ ನಡೆಸ್ತೀವಿ, ಖಂಡಿತ ಅದಕ್ಕೆ ಏನು ಸರಿಪಡಿಸೋದು ಸರಿಪಡಿಸ್ತೀವಿ ಸರ್.
ಆಗಿದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.